ಮೊದಲ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ರೀ. ದಸರಾ ಹಬ್ಬ ಯಾರ ಮನೆಗೆಲ್ಲ ದೀಪ ಹಾಕಿರಿ, ಘಟಸ್ಥಾಪನೆ ಯಾರ ಮನೆಗೆಲ್ಲ ಮಾಡುವಂಥ ಪದ್ಧತಿ ಐತಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಬೇಜಾರಿಂದ ವಿಡಿಯೋ ಮಾಡಾಕತ್ತೀನಿ. ನಂದ ನಂಗೆ ರಗಡಾಗ್ಬಿಟ್ಟೈತ್ರಿ. ನಂದ ಈ ಸದ್ಯಕ್ಕೆ ಎಷ್ಟೋ ಸಮಸ್ಯೆಗಳು ಇರ್ತಾವ, ನಂದೇ ಅಂತಲ್ಲ ಪ್ರತಿಯೊಬ್ಬರಿಗೂ ಜೀವನದ ಸಮಸ್ಯೆಗಳು ಇರುವಂಥವನ್ನೇ. ಬಟ್ ಬೇಜಾರಿಂದ ವಿಡಿಯೋ ಮಾಡಿ ನಿಮ್ಗೆ ನಾನು ಶೇರ್ ಮಾಡ್ಬೇಕಾಗಿ ಬಂದೈತಿ. ಹಳೆ ಮನೆ ಅಂದ್ರೆ ಬಾಡಿಗೆ ಮನ್ಯಾಗಿದ್ದಾಗಿನ ವೀಡಿಯೋಗಳು ಆಯ್ತು ರೀ. ಇನ್ನೊಂದು ಮೂರ್ನಾಲ್ಕು ಬ್ಲಾಗ್ ಆಗ್ಬೋದು. ಸ್ವಲ್ಪ ಲೇಟಾಗಿ ಬಂದವು, ಯಾಕಂದ್ರೆ ಅದು ನಿಮಗೆಲ್ಲ ಪರಿಸ್ಥಿತಿ ಇದ್ದಂಥದ್ದನ್ನು ನಾನು ತಿಳಿಸಿ ಹೇಳಿ ವಿಡಿಯೋನು ಕೂಡ ಮಾಡಿ ಹಾಕೀನಿ. ಇಲ್ಲಿಗೆ ಬಂದು ಆಲ್ರೆಡಿ ತಿಂಗಳಾಯಿತು ಫ್ರೆಂಡ್ಸ. ನನಗೆ ಹೆಲ್ತ್ ಅಪ್ಸೆಟ, ಮಕ್ಕಳಿಗೆ, ಯಜಮಾನ್ರಿಗೆ ಹೊಸ ಜಾಗ ನೋಡ್ರಿ, ಎಲ್ಲ ನೀರು ಅದೆಲ್ಲ ಹೊಸದನ್ನೇ, ಎಲ್ಲ ಬೋರ್ ಹೊಡ್ದಾರ, ಅದೆಲ್ಲ ಐತಿ. ಹಂಗಂತೇಳಿ ಸ್ವಲ್ಪ ನಮ್ಗೆ ಇಲ್ಲಿ ಸೆಟ್ ಆಗಕ್ಕೆ ಸ್ವಲ್ಪ ಟೈಮ್ ಹಿಡ್ದೇ ಹಿಡಿತೈತಿ. ಏ ಅಪ್ಪಾಜಿ ಸುಮ್ಕೊಂಡ್ರು, ನಮ್ಮ ನಮ್ಗೆ ರಗಡ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಅಂಥದ್ರೊಳಗೆ ಶ್ರೀದೇವಿ ಗುರಯ್ಯ ಅಂತೇಳಿ ಎರಡು ಮೇ I D ತೋರ್ಸಕತ್ತವ್ರಿ. ಅದು ಜಗದೀಶ ಪಾತ್ರೆ ಅಂತೇಳಿ ಮತ್ತು ಶ್ರೀದೇವಿ ಗುರಯ್ಯ ಅಂತೇಳಿ. ಅವ್ರು ನಮ್ಗೆ ಯಾಕೆ ಬೆನ್ನ ಹತ್ಯಾರೋ, ನಮ್ಮಿಂದ ಅವ್ರಿಗೆ ಏನು ಕಮ್ಮಿ ಆಗೈತೋ, ನಮ್ಮಿಂದ ಏನು ಅವ್ರಿಗೆ ಸಿಗಬೇಕಾಗೈತೋ ಗೊತ್ತಿಲ್ಲ. ಸುಮಾರು ಎರಡು ತಿಂಗಳು ಮ್ಯಾಗ ಐತ್ರಿ ಫ್ರೆಂಡ್ಸ. ನನ್ನ ಮನೆ ಓಪನಿಂಗ್ ವಿಡಿಯೋ ಯಾವಾಗಿಂದ ಶುರು ಆಗ್ಯಾವ್ರಿ. ನನ್ನ ಮನೆ ಹೊಸ ಮನೆಯಿಂದ ಓಪನಿಂಗಿಗೆ ಏನೆಲ್ಲ ನಾನು ತಯಾರಿ ನಡೆಸಿದ್ದೀನಿ, ಆ ವಿಡಿಯೋದಿಂದ ಹಿಡ್ಕೊಂಡು ನನ್ನ ಮೇನ್ ಚಾನಲ್ದಾಗೂ ಕೂಡ ನೆಗೆಟಿವ್ ಆಗಿನೇ ಮಾಡಿದಾರ. ಆ ಚಾನಲ್ದಾಗ ನಂಗೆ ನೋಡಿ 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 ಸಾಕಾಯಿತು, ಬೇಜಾರಾಯಿತು ನನಗೆ. ಅದಕ್ಕಂತೇಳಿ ನಮ್ಮ ಅವ್ರ ಕಮೆಂಟಿನ ಫಾಲೋವರು ಕೂಡ ನನ್ನ ಸಬ್ಸ್ಕ್ರೈಬರ್ಸು ಕೂಡ ಅವ್ರಿಗೆ ರಿಪ್ಲೈ ಮಾಡಿದಾರ. ಈ ಟೈಮಲ್ಲಿ ಯಾಕೆ ನೀವು ಅವ್ರಿಗೆ ಆ ಥರ ಕಮೆಂಟ್ ಹಾಕ್ತೀರಿ, ನಿಮಗೇನು ಮಾನಸಿಕವಾಗಿ ನೀವು ಮಾನಸಿಕವಾಗಿ ಇದ್ದೀರಾ, ನೀವು ನಿಮ್ಗೇನು ಮಾನಸಿಕ ಆಗೈತೇನೋ, ಹಿಂಗೆಲ್ಲ ನಮ್ಮ ಫಾಲೋವರು ಕೂಡ ಅವ್ರಿಗೆ ರಿಪ್ಲೈ ಕೊಟ್ಟಿದ್ದರು. ಬೇಡ, ಒಬ್ರಿಗೊಬ್ರು ಮತ್ತೆ ಈ ವಾದ ವಿವಾದಗಳು ಆಗ್ತಾವೆ ಕಮೆಂಟ್ನಾಗ ಅಂತೇಳಿ ನಾನು ಅವ್ರ ಕಮೆಂಟನ್ನು ನಾನು ಅವ್ರ ಐ ಡಿನೇ ಹೈಡ್ ಮಾಡಿಬಿಟ್ಟು ನನ್ನ ಮೇನ್ ಚಾನಲ್ದೊಳಗೆ. ಈಗ ನೋಡಿದ್ರೆ ನಾನು ಒಂದು ವಿಡಿಯೋ ಹಾಕೀನಿ ರೀ ಫ್ರೆಂಡ್ಸ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿರಿ, ಹೊಸ ಮನೆಗೆ ಬಂದಿವಿ ಅಂತೇಳಿ. ಸ್ವಲ್ಪ ಸಾಮಾನುಗಳನ್ನ ತೊಗೊಂಡೋಗಿ ಇಟ್ಟಿವಲ್ಲ ಯು ಕೆ ಸವಿತಾ ಚಾನಲ್ದೊಳಗೆ. ಸೊ ಅಲ್ಲಿ ಬಂದು ಮತ್ತೆ ಕಮೆಂಟ್ ಹಾಕಿದಾರ, ಅಲ್ಲಿ ಇಲ್ಲಿರೋದು ಸುಮ್ಮನೆ, ಅಲ್ಲಿರೋದು ನಮ್ಮನೆ ಅಂತೇಳಿ. ಇಲ್ಲ ಮೂರಡಿ ಆರಡಿ ಜಾಗ ಐತಿ, ಅದೇ ಫೈನಲ್, ಮತ್ತು ಏನು ನಮ್ಮ ಮನೆ ನಮ್ಮ ಮನೆ ಅಂತ ಯಾಕೆ ಅಂತಿದ್ದಿ, ಹೊಸ ಮನೆ ಎಲ್ಲ ಇಲ್ಲಿರೋದು ಬಾಡ್ಗೆ ಮನೆ, ಈ ಥರದ್ದೆಲ್ಲ ಕಮೆಂಟ್ ಹಾಕಕತ್ತಿದಾರ. ಅದು ಒಬ್ಬರಿಗೆ ಮಾತು ಅನ್ವಯಿಸಂಗಿಲ್ಲ ರೀ, ಪ್ರತಿಯೊಬ್ಬ ಮಾನವ ಕುಲಕ್ಕೂ ಅದು ಮಾತು ಅನ್ವಯಿಸ್ತೈತಿ. ನಾನು ಒಂದು ಸರಿ ಹೇಳಿದ್ನಿ ಅದ್ರ ಬಗ್ಗೆ, ನಾನು ನೆಗೆಟಿವ್ ಆಗಿ ತೊಗೊಂಡಿದ್ದಿಲ್ಲ. ಬಟ್ ಅದು ಎಲ್ಲರಿಗೆ ಗೊತ್ತಿರುವಂಥ ಕಡು ಸತ್ಯ ರೀ. ಯಾರೂ ಇಲ್ಲಿ ಶಾಶ್ವತವಾಗಿ ಇಲ್ಲೇ ಗೂಟ ಹೊಡ್ಕೊಂಡಿರೋಕೆ ಯಾರೂ ಬಂದಿಲ್ಲ. ಯಾರು ಏನು ಮಾಡಿದ್ರು ಯಾರು ಹೋಗುವಾಗ ಯಾರು ಏನು ಹೊತ್ಕೊಂಡು ಹೋಗಂಗಿಲ್ಲ. ಆ ಸತ್ಯ ಗೊತ್ತಿದ್ರು ಪ್ರತಿಯೊಬ್ಬರು ಜೀವನ ಇರತನ ತಮ್ಗೆ, ತಮ್ಮ ಫ್ಯಾಮಿಲಿಗೆ, ತಮ್ಮ ಹೆಂಡ್ರು ಮಕ್ಳಿಗೆ, ಗಂಡ ಮಕ್ಳಿಗೆ, ತಮ್ಮ ಬಂಧು ಬಳಗಕ್ಕೆ ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲ ಬಡ್ದಾಡ್ಕೊಂತ ಬಡ್ದಾಡ್ಕೊಂತಾನೆ ಈ ಜೀವನ ಕೊನೆಗೆ ಒಂದಿನ ಹೋಗಬೇಕಾಗಿರುವಂಥ ಜಾಗಕ್ಕೆ ಎಲ್ಲರೂ ಹೋಗಬೇಕು. ಸೊ ಅದು ಗೊತ್ತಿರುವಂಥದ್ದನ್ನೇ, ಅದ್ರಾಗೇನು ವಿಶೇಷತೆ ಐತಿ, ಈ ಥರದ್ದೆಲ್ಲ ಕಮೆಂಟ್ ಮಾಡಿ ನಮ್ಮ ಮನಸ್ಸಿಗೆ ಭಾಳ ನೋವು ಕೊಟ್ಟಿದ್ದಾರೆ. ನಾವು ಇವಾಗ ಹೊಸ ಮನೆಗೆ ಬಂದಿದ್ದೀವಿ ಅಂದ್ರೆ ನಮಗೂ ಸ್ವಲ್ಪ ಸಾಕಷ್ಟು ಸಮಸ್ಯೆಗಳು ಇದಾವೆ. ನೆಗೆಟಿವ್ ಆಗಿ ಈ ಮನೆಗೆ ಬಂದ್ಮ್ಯಾಗ ಎಲ್ಲ ಪಾಸಿಟಿವ್ ಆಗಿಯೇ ಹೋಗ್ಬೇಕು, ಎಲ್ಲ ಖುಷಿಯಾಗಿರ್ಬೇಕಂತ ನಾನು ಅಂದ್ಕೊಂಡಿದ್ದೆ. ಬಟ್ ವಿಡಿಯೋಗಳೆಲ್ಲ ಬಂದಿರ್ತಾವ. ನಮ್ಗೆ ಈಗ ಒಬ್ರಿಗೊಬ್ರು ದವಾಖಾನೆ ಎಲ್ಲ ಖರ್ಚು ಮಾಡಿ ಮಟ್ಟಿ ನಮಗೂ ಸುಸ್ತಾಗಿ ಕುಂತಿದ್ದೀವಿ. ಈ ಥರ ಇವ್ರು ಪದೇ ಪದೇ ನಮ್ಗೆ ಯಾಕೆ ಈ ಥರ ಬೆನ್ನು ಹತ್ತಿ ಕಮೆಂಟ್ ಮಾಡಕತ್ತಾರೋ ಗೊತ್ತಿಲ್ಲ. ಸೊ ತಮಗೆ ಆ ಥರ ಆಸೆ ಆಕಾಂಕ್ಷೆಗಳು ಇಲ್ಲದೇ ಇತ್ತಂದ್ರೆ ತಾವೇ ಭೂಮಿ ಮೇಲೆ ಬದುಕ್ಬೇಕು. ಯಾವುದು ಶಾಶ್ವತ ಇಲ್ಲ, ಯಾವುದು ಶಾಶ್ವತ ಇಲ್ಲ, ಅಲ್ಲೇ ಐತಿ, ಅದೇ ಮನೆ ಸ್ವಂತ ಐತಿ, ಮೂರಡಿ ಆರಡಿ ಮನೆ ಅಂತೇಳಿ ಅವ್ರು ಹೋಗಿ ಕುಂದ್ರಲಕ್ರಿ ಫ್ರೆಂಡ್ಸ್. ಅವ್ರು ನಮ್ಗೆ ಅಷ್ಟು ತಲೆ ವ್ಯಾಪಾಗಿ ವಿಪರೀತ ಆಗ್ಬಿಟ್ಟೈತೆ ನನಗಂತ್ರೂ. ನಂದ ನನಗೆ ಆ ಸ್ವಚ್ಕೊಳೋಷ್ಟು ನನಗೆ ಒಂದಷ್ಟು ಪ್ರಾಬ್ಲಮ್ಸ್ಗಳು, ಹೆಲ್ತ್ ಅಪ್ಸೆಟ, ಫೈನಾನ್ಸಲ್ಲಿ ನಾವು ಕೂಡ ಇನ್ನೂ ಸಾಕಷ್ಟು ಕಟ್ಟವು ಮಾಡೋವು ತುಂಬವೆಲ್ಲ ಇದ್ದಾವೆ. ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕಂತ ನಮ್ದು ನಮ್ಮ ಚಿಂತೆ ನಮ್ಮ ರಗಡೆ ಆಗೈತಿ. ವೀಡಿಯೋಸನ್ನು ಕೂಡ ನಾ ಮೊದ್ಲಿನಂಗೆ ಹಾಕಲಾಗೀನಿ. ಯಾಕಂದ್ರೆ ಆ ಮನೆಗಿದ್ದಾಗ ಸಾಕಷ್ಟು ಬಡ್ದಾಡಿ ನಾನು ಮನೆ ಸಂಬಂಧ ಸ್ಟ್ರಗಲ್ ಮಾಡೀನಿ, ಕಿವೇನು ಒತ್ತಿ ಇಟ್ಟೀನಿ, ಕಿವೇನು ಮೊನ್ನೆ ತಂದು ಕೊಟ್ರ ಯಜಮಾನ್ರ ನಿನ್ನೆ ಹಾಕೊಂಡಿನಿ ರೀ ಕಿವೇನು. ಏನೂ ಇರ್ಲಾರ್ದನೆ ನಾವು ಇವತ್ತು ಈ ಮಟ್ಟಕ್ಕೆ ಬಂದೀವಿ ಅಂದ್ರೆ ಅದಕ್ಕೆ ನಮ್ಮ ಸತತ ಪ್ರಯತ್ನ ಐತಿ, ಜನರ ಆಶೀರ್ವಾದ ಮತ್ತು ನಾವು ಮಾಡ್ಕೊಳ್ಳೇಬೇಕು, ಒಂದಕ್ಕೆ ಎರಡು ಏನರ ಮಾಡ್ಬೇಕು. ನಮ್ಮ ಹಿರಿಯರು ನಮ್ಗೇನು ಮಾಡಿಟ್ಟಿಲ್ಲ, ನಾವು ನಮ್ಮ ಮಕ್ಳಿಗಾದ್ರೂ ಮಾಡಿಡ್ಬೇಕಂತ ಹೇಳ್ಕೇಸಿ ನಾವು ಎಕ್ಕರ್ಲಾಡಿ ನಾವು ಮನೆ ಅನ್ನೋದನ್ನ ಮಾಡ್ಕೊಂಡ್ವಿ. ಅವ್ರಿಗೆ ಯಾಕೋ ನಮ್ಮದು ಅವರಿಗೆ ಸಹಿಸ್ಕೊಳಕ್ಕೆ ಆಗಲ್ಲ ಅಂತ ಕಾಣಿಸ್ತೈತಿ. ಯಾಕಂದ್ರೆ ಪದೇ ಪದೇ ಇದ್ರ ವಿಷಯದ ಮ್ಯಾಗನೇ ಆ ವಿಡಿಯೋದ ಬಗ್ಗೆ ಯಾವುದು ಸರಿಯಾಗಿ ನೋಡಿರಂಗಿಲ್ಲ, ಮತ್ತು ಆ ವಿಡಿಯೋದ ಬಗ್ಗೆ ಕಮೆಂಟ್ ಇರಂಗಿಲ್ಲ, ಬರೀ ನೆಗೆಟಿವ್. ನಾ ಒಂದು ಎರಡು ಕಮೆಂಟ್ ನೋಡಿದೆ ಗಪ್ ಆದ್ನೆ, ಮತ್ತೆ ಪದೇ ಅದೇ ಮಾಡಾಕತ್ರು. ಮತ್ತು ನಮ್ಮ ಫಾಲೋವರ್ಸಿಗೂ ಕೂಡ ಅವ್ರು ರಿಪ್ಲೈ ಕೊಟ್ಟಿದ್ದಾರೆ. ಬ್ಯಾಡಪ್ಪ ನನ್ನಿಂದ ನಮ್ಮ ಫಾಲೋವರ್ಸಿಗೆ ಮತ್ತು ಅವ್ರು ಏನಾದರೂ ರಿಟರ್ನ್ ಕಮೆಂಟಿಗೆ ರಿಪ್ಲೈ ಕೊಡೋಕೆ ಹೋದ್ರೆ ಇದು ಜಂಜಾಟ ಆಗುತ್ತಂತೇಳಿ ನಾನು ಅದನ್ನು ಹೈಡ್ ಮಾಡಿಬಿಟ್ಟಿನಿ. ಮತ್ತು ಯು ಕೆ ಸಹಿತದೊಳಗೂ ಬಂದು ಈ ಥರ ಕಮೆಂಟ್ ಹಾಕಕತ್ತಿದ್ರ ಭಾಳ ಮನ್ಸಿಗೆ ನೋವು ಮಾಡಿದಾರೆ ನೋಡಿ ಫ್ರೆಂಡ್ಸ. ತಮಗೆ ಆ ಥರ ಅಷ್ಟು ಅವರು ತಿಳುವಳಿಕೆ ಇದ್ದವಂಥವ್ರು. ನಾನು ಸ್ಟಾರ್ಟಿಂಗ್ ಹಂಗೆ ಅಂದ್ಕೊಂಡೆ, ಇವ್ರಿಗೇನೋ ಮಾನಸಿಕವಾಗಿ ಕುಗ್ಗಿರ್ಬೇಕು, ಇವ್ರಿಗೇನೋ ಒಂದು ಸಮಸ್ಯೆ ಇರ್ಬೇಕು ಬಿಡಪ್ಪ, ಅದಕ್ಕೆ ಹಂಗತೆ ಹಾಕಿರ್ಬೋದು, ಅವ್ರ ಅಭಿಪ್ರಾಯನ ಶೇರ್ ಮಾಡ್ಕೊಂಡಿರ್ಬೋದು ಅಂತೇಳಿ ನಾನು ಗಪ್ಪಾಗೀನಿ. ಆದ್ರೆ ಈಗ ಟಾರ್ಗೆಟ್ ಥರನೇ ಮಾಡಿ ಆ ಥರ ಕಮೆಂಟ್ ಹಾಕಕತ್ತಾರಂದ್ರೆ ಇವ್ರೇನು ಮತ್ತು ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮನೆ ಅಂತ ಈ ಥರ ಎಲ್ಲ ತತ್ವಜ್ಞಾನಿ ಮಾತುಗಳನ್ನ ಇವರು ಮಾತಾಡ್ತಾರೆ. ಅದ್ರ ಕಮೆಂಟ್ ಅಷ್ಟು ಚಂದ ಬರ್ದು ಹಾಕ್ತಾರಂದ್ರೆ ಇವ್ರೇನು ಮಾನಸಿಕವಾಗಿ ಇವ್ರೇನು ಕುಗ್ಗಿಲ್ಲ, ನಮ್ಮಂಥವ್ರಿಗೆ ನಿಮ್ಮಂಥವ್ರಿಗೆ ಇವ್ರು ಮಾನಸಿಕವಾಗಿ ಕುಗ್ಗಿಸ್ತಾರೆ ನೋಡ್ರಿ. ಇವ್ರು ಟಾರ್ಗೆಟ್ ಏನೋ ಗೊತ್ತಿಲ್ಲ, ನಾವು ಚಂದ ಇರೋದು, ನಾವು ಖುಷಿ ಇರೋದು ಇವ್ರಿಗೆ ಸಹಿಸ್ಕೊಳಕ್ ಆಗಲ್ಲ ಅಂತ ಕಾಣಿಸ್ತದ. ಇವರಿಗೆ ನಂದು ಏನು ಕಮ್ಮಿ ಬಿದ್ದೈತೋ ನನಗೆ ಗೊತ್ತಿಲ್ಲ, ಬಟ್ ಇವ್ರದ್ದು ನಾನು ಏನು ಕಸ್ಕೊಂಡೀನಿ ನನಗಂತೂ ಗೊತ್ತಿಲ್ಲ. ನಾನು ಯಾರಿಗೂ ತೊಂದರೆ ಕೊಡ್ಲಾರ್ದಂಗೆ, ಯಾರ ಕಡೆಯಿಂದನೂ ನಾನು ಬಟ್ಟೆ ಮಾಡಿ ತೋರಿಸ್ಕೊಳ್ಲಾರ್ದಂಗೆ ನನ್ನ ಜೀವನ ನಾನು ಮಾಡಾಕತ್ತೀನಿ. ಇವ್ರಿಗೇನು ಪ್ರಾಬ್ಲಮ್ ಆಗಿತ್ತು, ಇವ್ರು ಯಾರಿದ್ದಾರೋ, ಹೆಂಗ್ಸೋ ಗಂಡಸೋ, ಏನು ಕಮ್ಮಿ ಬಿದ್ದೈತೋ ನಂದು ನನ್ನ ಗಂಡಂದು ಇವ್ರಿಗೆ ಏನಾದರೂ ಬೇಕಾಗೈತೋ ಏನೋ ಅದು ಅವರೇ ಬಂದು ಹೇಳ್ಬೇಕು. ಸೊ ಯಾಕೆ ಹಿಂಗತ್ತೆ ಕಮೆಂಟ್ ನನ್ನ ಬೆನ್ನು ಹತ್ತಿ ಮಾಡಾಕತ್ತಿದಾರ, ನನಗೆ ಯಾಕೆ ಮಾನಸಿಕವಾಗಿ ಈ ಥರ ಕುಗ್ಗೋ ಥರ ಮಾಡಾತಿದಾರ ಗೊತ್ತಿಲ್ಲ ರೀ. ಮುದ್ದ ಮಾಡಾಕತ್ತಾರ, ಯಾ ಯಾರು ಮಾಡಾಕತ್ತಾರ ಗೊತ್ತಿಲ್ಲ. ಆದ್ರೆ ನನಗಂತ್ರೂ ಭಾಳಷ್ಟು ಮೆಂಟಲಿ ನಾನು ಅಪ್ಸೆಟ್ ಆಗಿಬಿಟ್ಟಿನಿ ಕಮೆಂಟ್ ನೋಡಿ. ನಾವು ಹೊಸ ಮನೆಗೆ ಬಂದ್ಮ್ಯಾಗ ಎಲ್ಲರೂ ಪಾಸಿಟಿವ್ ಆಗಿ ಕಮೆಂಟ್ ಹಾಕಿರಿ, ಒಳ್ಳೇದಾಗಲಿ, ಹೊಸ ಮನೆಗೆ ಹೋದ್ಮೇಲೆ ನಿಮ್ದೊಂದು ಹೊಸ ಜೀವನ ಆಗ್ತದೆ, ಸ್ಟ್ರಗಲ್ ಮಾಡಿರಿ, ನೀವು ಎಷ್ಟು ಬಡ್ದಾಡಿರಿ ಮನೆಗೋಸ್ಕರ, ಕಷ್ಟಪಟ್ಟಿರಿ, ಒಳ್ಳೇದಾಯಿತು ನಿಮ್ಗೆ, ನಾವು ಮನೆ ಮಾಡ್ಕೋಬೇಕಂತ ಅಂದ್ಕೊಂಡ್ವಿ, ನಮಗಾಗಿಲ್ಲ, ನೀವು ಇಷ್ಟು ಚಿಕ್ಕ ವಯಸ್ಸಿನಾಗೂ ಮನೆ ಮಾಡ್ಕೊಂಡಿರಿ, ನಿಮ್ದು ಇದೊಂದು ದೊಡ್ಡ ಒಂದು ಸಾಧನೆ ಅಂತೇಳಿ ಎಷ್ಟು ಚಂದ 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 ಕಮೆಂಟ್ ಹಾಕ್ತಾರೆ. ಅದಕ್ಕೆ ನೋಡಿ ಖುಷಿ ಪಡ್ತೈತಿ. ಅಂಥ ಕಮೆಂಟ್ನಾಗ ಇಂಥದ್ದೊಂದು ಕಮೆಂಟ್ ಬಂತಪ್ಪ ಅಂದ್ರೆ ನಾನೇ ಆಗಲಕ್ಕ ನನ್ನ ಜಾಗದೆ ನೀವಿದ್ರೂ ಈಗ ಒಂದು ತಲೆ ಕೆಡಂಥ ಮೆಸೇಜನ್ನೇ ನೋಡ್ರಿ ಇದು. ನಾನು ಸುಮ್ ಕೂತೆ ಸುಮ್ ಕೂತೆ ಹೈಡ್ ಮಾಡಿದ್ರು ಮತ್ತು ಈ ಚಾನಲ್ದಾಗ ಬಂದು ಅದೇ ಥರ ಹಾಕ್ತಾರಂದ್ರೆ ವಿಡಿಯೋ ಬಗ್ಗೆ ಹಾಕಲಕ್ಕ ಇಲ್ಲ, ನೀವು ಕಷ್ಟಪಟ್ಟಿರಿ, ಇಲ್ಲ ನಿಮ್ದು ಇಷ್ಟ ಈ ಥರ ವಿಡಿಯೋ ಬರ್ತಾವೆ, ಈ ಥರ ವಿಡಿಯೋ ಬರಂಗಿಲ್ಲ, ಈ ಥರದ್ದು ಇನ್ನೂ ಹೆಚ್ಚಿಂದ ಮಾಡಿ ಹಾಕ್ರಿ, ಏನರ ಒಂದು ಇಂಥದ್ದು ವಿಡಿಯೋ ನೋಡಿ ಅದ್ರ ತಕ್ಕಂಗೆ ಕಮೆಂಟ್ ಹಾಕಿದ್ರೆ ನನಗೆ ಪರವಾಗಿದ್ದಿಲ್ಲ. ಪ್ರತಿಯೊಂದಕ್ಕೂ ಒಂದೇ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಾರ ಅವ್ರು, ಒಂದೇ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ರೆ ಎಲ್ಲದಕ್ಕೂ. ನಮ್ಮ ಮನೇದು ಏನೇ ಒಂದು ಶೇರ್ ಮಾಡ್ಕೊಂಡ್ರು ಏನು ಶಾಶ್ವತ ಅಲ್ಲ, ಭೂಮಿ ಮ್ಯಾಗ ಹೋಗೋದು ಅಲ್ಲೇ ಇರ್ತೈತೆ ಅಂತಂದ್ರೆ ನೀವು ಹೋಗಿ ನಿಮ್ಗೆ ಹೋಗ್ಬೇಕನ್ನೋ ಆಸೆ ಭಾಳ ಐತೆ ಕಾಣಿಸ್ತೈತಿ. ಹಾಗಾಗಿ ನೀವು ಇನ್ನೊಬ್ರ ಮೇಲೆ ಪ್ರೆಷರ್ ಇರಕ್ಕೆ ಹೋಗ್ಬೇಡ್ರಿ. ನೀವು ಯಾರು ಇದ್ದೀರಲ್ಲ ಶ್ರೀದೇವಿ ಗುರಯ್ಯ ಅಂತೇಳಿ, ನಿಮ್ದು I D ಎರಡು ಇದಾವ, ಜಗದೀಶ್ ಪಾತ್ರೆ ಅಂತೇಳಿ. ಸೊ ನೀವು ಯಾರಾದ್ರಿ ಏನಾದ್ರೆ ಗೊತ್ತಿಲ್ಲ, ಬಟ್ ನಿಮ್ಮ ಕಮೆಂಟಿಗೆ ಜಾಸ್ತಿ ತಲೆ ಕೆಡ್ಸೋಣಕ್ಕೂ ಈ ಸದ್ಯಕ್ಕೆ ಜಾಸ್ತಿ ಪೇಷನ್ಸ್ ಇಲ್ಲ ನನಗೆ, ತಡ್ಕೊಳುವಂಥ ಶಕ್ತಿನೂ ನನ್ನ ಬಲ್ಯಕ್ಕಿಲ್ಲ ಫ್ರೆಂಡ್ಸ್. ಅಷ್ಟು ನಂದು ನನಗೆ ರಗಡಾಗ್ಬಿಟ್ಟಿದಾವೆ ಮಾಡೋ ಮಟ್ಟವೆಲ್ಲ. ಸೊ ಹಾಗಾಗಿ ಯಾರಿಗೂ ಈ ಥರ ಕಮೆಂಟ್ ಹಾಕೋಕೆ ಹೋಗ್ಬೇಡ್ರಿ. ಈಗ ದೇವ್ರ ಈಗ ದಸರಿ ಹಬ್ಬದೊಳಗೆ ನಾವು ಮನ್ಯಾಗ ದೀಪ ಹಾಕಿದ್ದೀವಿ, ಇಲ್ಲ ಇನ್ನೂ ವಿಡಿಯೋಗಳು ಬರೋವನು ಕೂಡ ಇದಾವ. ಇಷ್ಟು ಇಮಿಡಿಯೇಟ್ಲಿ ಮಾಡಿ ಹಾಕಾಕತ್ತೀನಿ ಅಂತಂದ್ರೆ ಯಾರಿಗೂ ಮನಸ್ಸಿಗೆ ನೋವು ಕೊಡಬೇಡ್ರಿ. ಆಯಿತು ಸಾಧ್ಯ ಆಯ್ತು ಅಂದ್ರೆ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋದೊಳಗೆ ಏನಿರುತ್ತೆ ಏನಿಲ್ಲ ನೋಡಿ ಚಂದಾಗ ಕಮೆಂಟ್ ಮಾಡಿರಿ. ಆಗಿಲ್ಲ ಅಂತ ಇಂಥ ಕಮೆಂಟ್ ಹಾಕೋರು ಮಾಡೋಕೆ ಹೋಗ್ಬೇಡ್ರಿ. ನಿಮ್ಗೆ ದಯಮಾಡಿ ಹೇಳ್ತೀನಿ, ನಿಮ್ಗೆ ನೋಡೋಕೆ ಇಷ್ಟ ಇಲ್ಲ, ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಬಿಟ್ಟು ಬಿಡ್ರಿ. ಶ್ರೀದೇವಿ ಗುರಯ್ಯ, ನೀವು ಈ ಒಂದು ವಿಡಿಯೋ ನಮ್ಮ ನೀವು ಒಬ್ರು ನೋಡ್ಲಿಕ್ಕಂತಂದ್ರೆ ನಮಗೇನು ಫರಕ್ ಬೀಳಂಗಿಲ್ಲ. ಈ ಥರ ನೀವು ಕಮೆಂಟ್ ಮಾಡೋಕೆ ಇತ್ತಂದ್ರೆ ನೀವು ವಿಡಿಯೋ ನೋಡೋದನ್ನು ನನಗೆ ಜರೂರತ್ತಿಲ್ಲ. ಕೊಡ ಶಿವ ಬಡವಲ್ಲ ಅಂತ ನನಗೆ ನನ್ನ ವಿಡಿಯೋ ನೋಡಿ ನೆಚ್ಚಿ ಇಷ್ಟಪಟ್ಟು ಎಷ್ಟು ಮಂದಿ ನೋಡ್ತಾರ ಅಷ್ಟೇ ಮಂದಿ ನಂಗೆ ಸಪೋರ್ಟ್ ಸಿಕ್ಕರೆ ಸಾಕು. ಬಟ್ ಈ ಥರದ್ದು ಪೂಜೆ ಪುನಸ್ಕಾರದ್ದು ಎಲ್ಲ ಮಾಡುವಂಥ ಟೈಮ್ದೊಳಗೆ ಈ ಥರ ಕಮೆಂಟ್ ಹಾಕಿ ನಮ್ಮ ಮನ್ಸಿಗೆ ನೀವು ನೋವು ಕೊಡಬೇಡ್ರಿ. ನೊಂದೋರು ನೋವು ಕೊಂದೋರು ಪಾಪ ಯಾವತ್ತಿಗೂ ಸುಮ್ಮನೆ ಬಿಡಂಗಿಲ್ಲ. ಬಟ್ ಎಲ್ಲರೂ ಒಂದಿನ ಹೋಗಬೇಕದು. ಎಲ್ಲ ಮಾನವ ಕುಲಕ್ಕೂ ಈಗ ಎಲ್ಲರ ಊರ ಕೇರಿಗೆ ಹೊಂಟ್ರ ಮಾಡಿದ್ರೆ ಯಾರೂ ಕೇಳಂಗಿಲ್ಲ ಎಲ್ಲಿಗೆ ಹೊರಟ್ರಿ ಅಂತೇಳಿ, ಅಯ್ಯ ಅಪಶಕುನ ಅಂತೇಳಿ ಇದು ಮಾಡ್ತಾರೆ. ಯಾರು ಎಲ್ಲರ ಎಲ್ಲಿಗೆ ಹೊಂಟ್ರಿ ಅಂತ ಕೇಳಿದ್ರೆ ಮತ್ತೆ ಮನೆಗೆ ಹೋಗಿ ಕೂತು ನೀರು ಕುಡ್ದು ಮತ್ತೆ ಹೋಗ್ತಾರೆ. ಏನು ಇವ ದರಿದ್ರಗಳು ಸಾಡೆ ಸತಿ ಹಂಗೆ ಕೇಳಿದ್ರಿ ಇವ್ರು ಎಲ್ಲಿಗಾರು ಹೋಗೋತ್ನ್ಯಾಗ ಹಿಂಗತೆ ಕೇಳ್ತಾರೆ ಅಂತೇಳಿ. ಆ ಥರ ನೀವು ಅಲ್ಲಿ ಹೋಗೋದು, ಆ ಮನೆ ಐತಿ ಅದೇ ಮನೆ ಕೊನೆ, ಸ್ವಂತ ಮನೆ ಅಲ್ಲ ಹೊಸ ಮನೆ ಅಲ್ಲ, ನಾವು ಸ್ವಂತ ಮನೆ ಬಾಡಿಗೆ ಮನೆ ಬಿಟ್ಟು ಸ್ವಂತ ಮನೆಗೆ ಬರಕತ್ತೀವ್ರಿ ಅಂತಂದ್ರೆ ಏ ಇದೇ ನಿನ್ನ ಸ್ವಂತ ಮನೆ ಅಲ್ಲ, ಅಲ್ಲೇ ಇರೋದು ಆರು ಅಡಿ ಮೂರು ಅಡಿ ಅಂತೇಳಿ ಎಲ್ಲರಿಗೆ ಅದು ಗೊತ್ತಿರೋ ವಿಷಯ ಐತಿ, ಅದೇನು ಹೊಸ್ದಾಗೇನಂತಿಲ್ಲ. ಪದೇ ಪದೇ ಹೇಳಕತ್ತೀನಿ ನಾನು. ಈ ಥರ ಕಮೆಂಟ್ ಮಾಡೋದ್ರಿಂದ ನಮಗೆ ಭಾಳ ಬೇಜಾರಾಗೈತಿ. ಇದು ನನಗೆ ಅಂತಲ್ಲ, ಎಲ್ಲರಿಗೂ ಹೇಳ್ದಂಗನೇ ಆಗೈತಿ ಇದು ಅರ್ಥ. ಯಾರೇ ಆಗಲ್ಲಕ್ ನೋಡ್ರಿ, ಎಲ್ಲರಿಗೂ ಯಾರೂ ಕಟ್ಕೊಂಡು ಹೋಗಂಗಿಲ್ಲ. ಹೋಗತ್ನ್ಯಾಗ ಸಾಯತ್ನ್ಯಾಗ ಎಲ್ಲರೂ ಹಂಗೆ ಬಿಟ್ಟು ಹೋಗೋದನ್ನೇ. ಮೊನ್ನೆ ನಮ್ಮ ಮಾವರು ಹೋದ್ರು, ಅವರು ಬಿಟ್ಟ ಹೋದ್ರು, ಏನು ಕಟ್ಕೊಂಡು ಹೋಗಿಲ್ಲ. ಯಾರು ಹೋಗೋರು ಈಗ ಮುಂದೆ ಹೋದರ ಜಾಗಿಗೆ ನಾವು ಹಿಂದಿಲವ್ರು ಎಲ್ಲರೂ ಹೋಗ್ಬೇಕು. ನೀವಿರಲಿ ನಾವಿರಲಿ ಎಲ್ಲರೂ ಒಂದಿನ ಹೋಗೋದೇ ಐತಿ. ಆದ್ರೆ ಇರತನ ಎಲ್ಲರೂ ಯಾಕೆ ಬಡ್ದಾಡ್ತಾರ? ತಮಗೋಸ್ಕರ, ತಮ್ಮ ಮಂದಿ ಮಕ್ಕಳು, ಸಂಸಾರ, ಹೆಂಡ್ರು ಮಕ್ಕಳು, ಗಂಡ ಮಕ್ಕಳು, ಇದ್ರ ಸಂಬಂಧನೇ ಎಲ್ಲ ಎಲ್ಲರೂ ಬಡ್ದಾಡುವಂಥದ್ದು. ಬಟ್ ನಿಮ್ಗೇನು ಗಂಡ ಮಕ್ಕಳು ಅದಾರೋ ಇಲ್ಲೋ, ಹೆಂಡ್ರ ಮಕ್ಕಳು ಅದಾರೋ ಇಲ್ಲೋ, ನೀನು ಹೆಂಗೆ ಸಿದ್ದೋ ಗಂಡ್ಸಿದ್ಯೋ ಅದು ನಿನ್ಗೆ ಗೊತ್ತಾ, ಸಿದ್ದರಾಮ ಗೊತ್ತು, ರಾಯರಿಗೇನೋ ಗೊತ್ತು. ನಿಂದು ಏನು ಸಮಸ್ಯೆ ಇದ್ರೂ ಅದು ನಿಂಬಲ್ಲೇ ಇಟ್ಕೊಂಡು ಕುಂದಿರಿ. ನಿಮ್ಮ ಸ ನಿಮ್ಮ ಸಮಸ್ಯೆನ, ನಿಮ್ಮ ಒಂದು ಸಂಸಾರದ ಪ್ರೆಷರನ್ನ ನಮ್ಮ ಮ್ಯಾಗ ಹಾಕಿ ನಮ್ಮ ವಿಡಿಯೋದಾಗ ಆ ಥರ ಬಂದು ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ಸೊ ಇದೇ ಕೊನೆದಾಗಬೇಕು ನಿಮ್ಮ ಕಮೆಂಟ್. ಆತಂದ್ರೆ ಚಲೋತ್ನಾಗ ಕಮೆಂಟ್ ಮಾಡಿರಿ, ಇಲ್ಲಿಕಪ್ಪ ಅಂದ್ರೆ ಬಿಟ್ಟು ಬಿಡ್ರಿ. ಇಲ್ಲಿಕಂದ್ರೆ ನಾವು ಬಾಡಿಗೆ ಮನೆ ಮೆಮೊರಿನ ಇಟ್ಕೊಂಡಿರ್ತೀವಿ, ಈ ಮನಿದು ಜೀವನ ನಾವು ಮರೆಯಂಗಿಲ್ಲ, ಇದು ನಮಗೆ ಪಾಠ ಅಂತ ಅಂತ ವಿಡಿಯೋದಾಗ ಹೇಳ್ಕೊಂಡ್ರೆ ನಿಮ್ಮ ಮನೆಗೆ ಹೊಸ ಮನೆಗೆ ಹೋದ್ಮ್ಯಾಗ ಹಳೆ ಮನೆ ತಿರುಗಿನೂ ನೋಡಂಗಿಲ್ಲ ಅಂತ. ಈ ಥರ ಎಲ್ಲ ಇದು ಈ ಥರ ಎಲ್ಲ ಅವ್ರಿಗೆ ನನ್ನ ಮ್ಯಾಗ ಯಾಕೆ ಇಷ್ಟೊಂದು ಇಂಟ್ರೆಸ್ಟು ಗೊತ್ತಿಲ್ಲ ನನಗೆ. ಅಷ್ಟು ಖಾಲಿ ಬಿ ಕುಂತು ಬಿಟ್ಟಾರ ಅವರು. ಹೋದ ವರ್ಷ ನಮ್ದು ಆ್ಯನಿವರ್ಸರಿ ನಾನು ಮಾಡಿಕೊಂಡು ನಮ್ಮ ಮನೆ ದೇವ್ರಿಗೆ ಹೋಗಿ ಬಂದಾಗಿಂದ ಕೆಲವರು ನಾನು ನನ್ನ ಗಂಡ ಖುಷಿಯಾಗಿರೋದನ್ನು ಯಾರೋ ಒಬ್ಬರು ಬೇಕು ಅಂತಲೇ ಸಹಿಸೋಕೆ ಆಗದೆ ಇರುವಂಥವ್ರೆ ನನ್ನ ಬೆನ್ನು ಹತ್ತಿರ ಕಾಣಿಸ್ತದ. ಸೊ ನೀವು ನನ್ನಿಂದ ಬೆನ್ನು ಹತ್ತಿರಲ್ಲ, ನಿಮ್ಮಿಂದ ದೇವರನ್ನೇ ಬೆನ್ನು ಹತ್ತಲಕ್ಕ ಅಂತ ಹೇಳ್ತೀನಿ ನಾನು. ನೀವು ನನಗೆ ನೋವು ಕೊಡಬೇಕು, ಕಷ್ಟ ಕೊಡ್ಬೇಕಂತ ಕೇಸ್ ಬಂದ್ರಪ್ಪ ಅಂತಂದ್ರೆ ನೀವು ನನಗೆ ಮಾಡಿದ್ರೆ ನನಗೆ ಪೆಟ್ಟಾಗ್ತೈತಿ. ಬಟ್ ನಿಮಗೆ ದೇವ್ರು ಹೊಡಿತಾನಲ್ಲ ಒಂದಿನ, ಅದು ನಿಮಗೆ ಕಾಣ್ಲಾರ್ದಂಗೆ ನಿಮಗೆ ಪೆಟ್ಟಾಗಂಗೆ ದೇವ್ರು ಹೊಡಿತಾನ. ಒಂದು ಲಕ್ಷದಾಗ ಇಟ್ಕೋರಿ. ನಾನು ಮನೆ ದೀಪ ಹಾಕೀನಿ, ನಮ್ಮ ಮನೆ ದೇವರು ಅಂಬಾಬಾಯಿ, ನಮ್ಮ ಮನ್ಯಾಗೂ ಪರಡಿ ಐತಿ. ನಾನು ಈಗ ಹೊಸ ಮನೆಯೊಳಗೆ ಪರಡಿ ನಮ್ಮ ಮನ್ಯಾಗ ಇರೋದ್ರಿಂದ ಅಂದ್ರೆ ನಮ್ಮ ಮನ್ತನದೊಳಗೆ ಐತಿ, ನಮ್ಮ ಅತ್ತಿಗೆ ಬಂದಿತ್ತು ಪರಡಿ. ಸೊ ನಾನು ದೀಪ ಹಾಕಿದ್ದೀನಿ. ನನ್ನ ಮನ್ಸು ಅಷ್ಟು ಹಲ ಹಲ ಅಂತ ಅನ್ನಕತ್ತೈತಿ. ಆ ಥರ ನಿಮ್ಮ ಕಮೆಂಟ್ ನೋಡೋದು, ಕಮೆಂಟ್ ಯಾವಾಗ ನೋಡಿದೆ ರಿಪ್ಲೈ ಕೊಡಬೇಕಪ್ಪ, ಎಷ್ಟು ದಿನ ಆಯಿತು ವಿಡಿಯೋಗಳಿಗೆ ರಿಪ್ಲೈ ಕೊಟ್ಟಿಲ್ಲ ಅಂತ ನೋಡಿದ್ಗುಟ್ಟ ನನಗೆ ಬೋರನೇ ಆದಂಗೆ ಆಗಿಬಿಡ್ತು. ಸೊ ಹಾಗಾಗಿ ಲೈವಿಗೂ ಒಂಚೂರು ಬಂದಿದ್ದೆ ನಾನು. ಲೈವಿಗೆ ಬಂದಾದ್ಮ್ಯಾಗ ನಾನು ಎಷ್ಟರ ಡಾಟಾನು ಕೂಡ ಹಾಕಿಸ್ಕೊಂಡೆ. ಅದು ಕಮೆಂಟಿಗೆ ರಿಪ್ಲೈ ಕೊಡ್ಬೇಕು, ಸ್ವಲ್ಪ ಟೈಮ್ ಫ್ರೀ ಮಾಡ್ಕೊಂಡು ಅಂತ ಕೇಸ್ ನಾನು ನೋಡೋಕೆ ಹೋದ್ರೆ ಅದು ನೋಡೋಣ ಒಂಥರ ನನಗೆ ತಲೆ ಕೆಟ್ಟಂಗೆ ಆದಂಗೆ ಆಗ್ಬಿಡ್ತು. ಹಾಗಾಗಿ ನನಗೆ ಅಂತಲ್ಲ, ನಿಮ್ಗೆ ಎಲ್ಲರಿಗೂ ಅದು ಅಂದಂಗೆ ಅನ್ವಯಿಸ್ತೈತಿ. ಪ್ರತಿಯೊಬ್ಬ ಮಾನವ ಕುಲಕ್ಕೂ ಇದು ಗೊತ್ತಿರುವಂಥ ಸತ್ಯ. ಅದ್ನೇನು ಹೇಳಿ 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 ಯಾಕೆ ಆ ಥರ ಮಾಡ್ಕೋಬೇಕು, ನನಗೆ ಯಾಕೆ ಆ ಥರ ಟಾರ್ಗೆಟ್ ಮಾಡ್ಕೊಳಕತ್ತಾರ ನನಗೆ ಗೊತ್ತಿಲ್ಲ. ಸೊ ಅದಕ್ಕೆಲ್ಲ ರಾಯರನ್ನ ನಂಬಿದ್ದೀನಿ ನಾನಂತರೂ. ನನ್ನ ಕಷ್ಟಕ್ಕೆಲ್ಲ ನನಗೆ ಯಾರು ದ್ವೇಷ ಮಾಡ್ತಾರ, ನನಗೆ ಯಾರು ಸುಮ್ಮ ಸುಮ್ಮನೆ ನನಗೆ ಯಾರು ನೋವು ಕೊಡಬೇಕು, ನನಗೆ ಯಾರು ಸುಮ್ಮನೆ ನನಗೆ ಮನ್ಸಿಗೆ ಗಾಯ ಮಾಡ್ಬೇಕಂತ ಬರ್ತಾರಲ್ಲ, ಅವರಿಗೆ ರಾಯರಿಗೆ ಬಿಟ್ಟು ಬಿಟ್ಟು ನಾನಂತ್ರೂ. ಬಟ್ ಇನ್ನೊಮ್ಮೆ ಈ ಥರ ನಿಮ್ಗೆ ಕಮೆಂಟ್ ಮಾಡ್ಬೇಕಪ್ಪ ಅಂತ ಅನ್ಸಿತಪ್ಪ ಅಂತಂದ್ರೆ ನಿಮ್ಮ ಫ್ಯಾಮಿಲಿ ಜೊತೆ ಕುಂತ್ಕೊಂಡು ಈ ಥರ ಮಾತಾಡ್ರಿ. ನಿಮ್ಮ ಫ್ಯಾಮಿಲಿಗೆ ಯಾರಾದರೂ ಇದ್ದೇ ಇರ್ತಾರಲ್ಲ, ಈಗ ಒಬ್ಬರೇ ಅಂತೂ ಒಬ್ಬಂಟಿ ಅಂತ ಯಾರೂ ಇರೋಕ್ಕಾಗಲ್ಲ, ಹಿಂದರ ಮುಂದರ ಯಾರು ಇರಲೇಬೇಕಲ್ಲ. ಆ ಥರ ನಿಮಗೆ ನನಗೆ ಕಮೆಂಟ್ ಮಾಡ್ಬೇಕಂತ ಅನಿಸ್ದಾಗ ನೀವು ನಿಮ್ಮ ಫ್ಯಾಮಿಲಿ ಕಡೆ ನೆನೆಸ್ಕೋರಿ. ಅವಾಗ ನಿಮ್ಮ ಫ್ಯಾಮಿಲಿ ಮಂದಿಗೆಲ್ಲ ಹೇಳ್ರಿ. ಅವ್ರು ಏನಾದರೂ ಮಾಡೋಕೆ ಹೊರಟಿರ್ತಾರ, ಒಂದು ಮನೆ ತೊಗೊಳೋದು ಇಲ್ಲ ಒಂದು ಸಾಲಿ ಕಲಿಯೋದು. ಸಾಲಿ ಕಲ್ತ್ರು ಸಾಲಿ ಕಲ್ತ್ರು ಏನು ಮಾಡಬೇಕು? ನೌಕರಿ ಮಾಡ್ಬೇಕು, ಅದರಿಂದ ಹಣ ಗಳಿಸ್ಬೇಕು, ಹಣದಿಂದ ಮನೆ ಗಳಿಸ್ಬೇಕು, ಉಡಕ್ಕೆ ತೊಡಕ ಎಲ್ಲನೂ ಗಳಿಸ್ಬೇಕು. ಅವ್ರಿಗೆ ಅಂಥವ್ರಿಗೂ ನಿಮ್ಮ ಫ್ಯಾಮಿಲಿದ ಮಂದಿಗೆ ನೀವು ಹೇಳ್ಕೊರಿ. ಅಷ್ಟು ನಿಮ್ಗೆ ಬುದ್ಧಿವಾದ ಹೇಳ್ಕೋಬೇಕು, ಮಾಡಬೇಕು ಅನ್ನಂಗಿತ್ತಂದ್ರೆ ನಿಮ್ಮ ಫ್ಯಾಮಿಲಿ ಮಂದಿಗೆ ಹೇಳ್ರಿ. ಮನಾರು ಕುಂದ್ರಿಸ್ಕೊಂಡು ಅವರಿಗೆ ಹರಿಕತಿ ಮಾಡಿರಿ. ಈ ಥರ ಎಲ್ಲ ಈ ಥರ ಎಲ್ಲ ಹೋಗ್ಬೇಕು ಎಲ್ಲರೂ ಒಂದಿನ ಅಂತೇಳಿ ನಿನ್ನ ಮನೆ ಮಂದಿಗೆಲ್ಲ ಬಳ್ಕೊಂಡು ಹೋಗಿ ನೀ ಮೂರಡಿ ಆರಡಿ ಜಾಗಿನ್ಯಾಗ ಹೋಗಿ ಕುಂಡ್ರು. ನೀ ಹೆಣ್ಣದೇವು ಗಂಡದೇವು ಅದು ರಾಯರ್ಗೆನೆ ಗೊತ್ತು. ಇಷ್ಟು ತಲೆ ಕೆಟ್ಟು ಬಿಟ್ಟೈತಿ ನನಗೆ, ಇಷ್ಟು ಆಗೈತಲ್ಲ, ನನಗೆ ಈ ಕುಂತ್ಕೊಂಡು ಅಳ್ಬೇಕನ್ನಂಗೆ ಅನ್ಸಕತ್ತೈತಿ. ಅಷ್ಟು ಬೆನ್ನು ಹತ್ತಿ ನನಗೆ ಕಮೆಂಟ್ ಮಾಡುವಂಥದ್ದು ಯಾರಿಗೆ ಆಗಲ್ಲಕ್ಕ. ಒಂದು ಕಮೆಂಟ್ ಅನ್ನೋದು ಇವತ್ತಿನ ಕಾಲದಾಗ ಕಮೆಂಟ್ನಿಂದ ಏನೆಲ್ಲ ಜೀವನ ಹೋಗಿ ಜೀವನ ಬಂದಿದಾವೆ. ಖರೆ ಯಾರ ಮನುಷ್ಯ ಕುಲಕ್ಕೆ ಕಳಂಕ ತರುವಂಥ ಕಮೆಂಟ್ಗಳು ಮಾಡಕ್ಕೆ ಹೋಗಬೇಡ್ರಿ. ಅವ್ರವ್ರ ಲೈಫ್ ಅವ್ರವ್ರ ಜೀವನ ಮಾಡ್ತಿರ್ತಾರೆ, ಅವ್ರವ್ರಿಗೆ ಬಿಟ್ಟಿರುವಂಥದ್ದು. ಎಂತಿಂಥ ಮಂದಿ ಎಂತಿಂಥ ಹೊಲಸು ಹೊಲಸು ಕೆಲಸಗಳ್ನ ಮಾಡಿ ವೀಡಿಯೋಗಳ್ನ ಮಾಡಿ ಹಾಕ್ತಿರ್ತಾರೆ. ಅಂಥವ್ರಿಗೆ ಹೋಗಿ ಏನಾದರೂ ಹೇಳ್ರಿ, ಮಾಡಿರಿ. ನಮ್ಮಂಥವ್ರಿಗೆ ಬೆನ್ನಿಂದ ಹ್ಯಾಕೆ ಬಿದ್ದಿರಿ, ನಾವು ಮಾಡ್ಕೊಂಡು ತಿನ್ನಕತ್ತೀವಿ, ಯಾರಿಗೆ ಕಾಳಾರ್ದಂಗೆ ಯಾರಿಗೆ ಬೀಳಾರ್ದಂಗೆ ನಮ್ಮಿಂದ ಬೀಳಕ್ಕೆ ಹೋಗ್ಬೇಡ್ರಿ. ಆ ಥರ ಬೀಳ್ಬೇಕಂತ ಅನ್ಸಿತ್ತು, ಆ ಥರ ಮಾತಾಡ್ಬೇಕು ಅನ್ಸಿದ್ರೆ ನಿಮ್ಮ ಮನ್ಯಾಗ ಕೂತ್ಕೊಂಡು ನಿಮ್ಮ ಫ್ಯಾಮಿಲಿ ಮಂದಿಗೆ, ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಎಲ್ಲನೂ ಕೂಡ ಹೇಳ್ರಿ. ನಮ್ದು ನಮಗೆ ಪಟ್ಕನ ಕೂತ್ರೆ ಹೇಳಕ್ಕೆ ಬರೋವಲ್ತು, ಎಲ್ಲ ನಮ್ಗೆ ಕೀಲು ಕೀಲೆಲ್ಲ ನೋವು, ನನ್ನ ತ್ರಾಸು ನನಗೈತಿ. ಅಂಥದ್ರಾಗೂ ಕೂಡ ಮನೆ ಕೆಲಸ, ಮಕ್ಳ ಕೆಲಸ ರಗಡ್ ಇರ್ತಾವೆ, ನಮ್ಮದೇ ನೋವು ಆದಂಥ ನಮ್ಮ ನೋವುಗಳು. ಆ ಥರದೊಳಗೆ ಈ ಥರ ಕಮೆಂಟ್ ಬಂದ್ರೆ ನನಗೆ ಅಲ್ರಿ, ನನ್ನ ಜಾಗಿನ ನೀವಿದ್ರು ನೀವೇನು ಮಾಡ್ತಿದ್ರು ನನಗೆ ಗೊತ್ತಿಲ್ಲ. ಬಟ್ ಈ ಥರ ಎಲ್ಲ ನನಗೆ ಒಳ್ಳೆ ಒಳ್ಳೆ ಬೆನ್ನು ಹತ್ತಿ ಮಾಡಕತ್ತಾರ ಅಂದ್ರೆ ನನಗೆ ಅದು ಭಾಳ ಮನ್ಸಿಗೆ ಬೇಜಾರಾಗ್ಬಿಟ್ಟೈತೆ ನೋಡಿರಿ. ಅದಕ್ಕಂತೇಳಿ ಈ ವಿಡಿಯೋ ಮಾಡಿ ಹೇಳಬೇಕಂತ ಅನಿಸಿತು. ತಪ್ಪು ಸರಿನೋ ನನಗೆ ಗೊತ್ತಿಲ್ಲ, ನಾ ಎಲ್ಲ ರಾಯರ ಮ್ಯಾಗ ಬಿಟ್ಟೀನಿ, ಎಲ್ಲ ದೇವ್ರ ಮ್ಯಾಗ ಬಿಟ್ಟೀನಿ. ಸೊ ನಮ್ದು ನಮ್ಮೂರು ರಗಡಾಗೈತಿ. ಮಕ್ಕಳಿಗೆ ನಮ್ಗೆ ಒಬ್ರಿಗೊಬ್ರಿಗೆ ಈ ವಾತಾವರಣ ಎಲ್ಲ ಸರಿ ಇಲ್ಲ. ಹಾಗಾಗಿ ಯಾರೇ ಮಾಡಿದ್ರು ಜೀವನ ಇರೋ ತನಕ ಎಲ್ಲರೂ ಮಾಡ್ತಾರೆ ರೀ, ಜೀವನ ಹೋದ್ಮ್ಯಾಗ ಯಾರೂ ಮಾಡಂಗಿಲ್ಲ. ಈ ಥರ ಎಲ್ಲ ಕಮೆಂಟ್ ಹಾಕೋರು ನನಗೆ ವಿಚಿತ್ರನ ಅಂತ ಅನ್ಸ್ಬಿಟ್ಟೈತಿ. ಎಲ್ಲ ಬಿಟ್ಟು ನನ್ನ ಖುಷಿಯಿಂದನೇ ಇಂಥವ್ರು ಬೆನ್ನು ಹತ್ತಾರನ ಅಂತೇಳಿ. ಸೊ ಈ ಥರ ಕಮೆಂಟ್ ಬಂತಪ್ಪ ಅಂದ್ರೆ ಅದೊಂಥರ ದೃಷ್ಟಿ ನೋಡ್ರಿ. ಅದು ನಮ್ಮ ಮನೆ ಮ್ಯಾಗೂ ಯಾರ್ದೋ ಕೆಟ್ಟ ದೃಷ್ಟಿನೇ ಆಗಿರ್ಬೋದು. ಆ ದೃಷ್ಟಿ ಎಲ್ಲ ತೆಗಿಯಕ್ಕೆ ರಾಯರಿದ್ದಾರ, ರಾಯರನ್ನ ನಂಬಿನಿ, ಅವರೇ ನಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಾರೆ. ನಿಮ್ಗೆ ಯಾರಾದರೂ ಕೆಟ್ಟ ದೃಷ್ಟಿ, ಕೆಟ್ಟ ಜನರು ಒಂದು ಕಣ್ಣು ಬಿದ್ದಿತ್ತಪ್ಪ ಅಂದ್ರೆ ಸೊ ನೀವೇನಾದರೂ ಅದಕ್ಕೆ ಬೇರೆ ಏನಾದರೂ ಮಾರ್ಗ ಹುಡುಕ್ತಿರೋ ಏನೋ ಯಾವ ಥರ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸಾಕಷ್ಟು ತಲೆ ವಿಪರೀತ ಆಗ್ಬಿಟ್ಟೈತ್ರಿ ನನಗಂತೂ ರೀ ಸದ್ಯಕ್ಕರೇನೆ. ಹಾಗಾಗಿ ಯಾರಿಗೂ ನೋವು ಕೊಡೋಕೆ ಹೋಗ್ಬಾರ್ದು, ಆದ್ರೆ ನಾಲ್ಕು ಒಳ್ಳೆ ಮಾತಾಡಬೇಕು. ಹಬ್ಬ ಹರಿದಿಂದಾಗ ನಮ್ಮ ಮಂದಿ ಮಕ್ಕಳಿಗೆ ಇದ್ದು ಬಿದ್ದರು ಒಳ್ಳೇದು ಮಾಡ್ರಪ್ಪ ಅಂತೇಳಿ ದೇವ್ರ ಧ್ಯಾನ, ದೇವ್ರ ಧ್ಯಾನನೊಳಗಿರುವಂಥ ಈ ಸಂದರ್ಭದೊಳಗೆ ಆ ಒಂದು ಥರ ಈ ಥರ ನಮಗೆ ಕಮೆಂಟ್ ಹಾಕ್ತಾರೆ ನೋಡ್ರಿ. ಆ ಥರ ಯಾರಿಗೂ ಆಗಲ್ಲಕ್ರಿ, ಹಾಕಕ್ಕೆ ಹೋಗ್ಬಾರ್ದು. ಸೊ ನಾನು ಬಿಟ್ಟಿದ್ದೆ ಫ್ರೆಂಡ್ಸ್, ನನಗೇನು ಅದ್ರ ಬಗ್ಗೆ ಮಾತಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ನಾನು ಅದ್ರ ಬಗ್ಗೆ ಏನೂ ಹೆಚ್ಚಿಗೆ ಇಂಟ್ರೆಸ್ಟ್ ಕೊಟ್ಟಿರಲಿಲ್ಲ. ಇದು ಅಲ್ಲಿ ಹೈಡ್ ಮಾಡಿದ್ರು ಮತ್ತೆ ಇಲ್ಲಿ ಬಂದು ಅದೇ ಥರ ಮತ್ತೆ ಸೇಮ್ ಟು ಸೇಮ್ ಕಮೆಂಟ್ ಹಾಕ್ತಾರಪ್ಪ ಅದೇ ಥರ ಅಂತಂದ್ರೆ ನನಗಲ್ಲ, ನನ್ನ ಜಾಗಿನೇ ನೀವಿದ್ರು ಬೇಜಾರು ಆಗೇ ಆಗ್ತೈತಿ. ಅದಕ್ಕಂತೇಳಿ ನಮಗೂ ಮಾನಸಿಕವಾಗಿ ಒಂಥರ ಚಿತ್ರ ಹಿಂಸೆ ಥರ ಅಂತ ಅನ್ಸಕತ್ಬಿಟ್ಟೈತಿ. ಸೊ ನಿಮ್ಗೆ ಅಷ್ಟಿತ್ತಪ್ಪ ಅಂದ್ರೆ ಮತ್ತೆ ನೀವು ಯಾಕೆ ಭೂಮಿ ಮ್ಯಾಗದಿರಿ? ಎಲ್ಲರೂ ಒಂದಿನ ಹೋಗಬೇಕಲ್ಲ. ಮತ್ತು ನೀವು ಯಾಕೆ ಉಂಡು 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 ತಿಂದು ಅರ್ಬಿ ಹಾಕೊಳಲ್ಲ, ನೀವು ಊಟ ಮಾಡಂಗಿಲ್ಲ ಹೊಟ್ಟಿಗೆ ನೀವು ಕಮೆಂಟ್ ಹಾಕ್ದವರು ಶ್ರೀದೇವಿ ಗುರಯ್ಯ ಅಂತೇಳಿ, ಜಗದೀಶ್ ಪಾತ್ರೆ ಅಂತಲೂ ಕೂಡ ಐತಿ. ದೇವಿ ಹೆಸ್ರ ಮ್ಯಾಗ ನಾವು ಮನೆ ದೀಪ ಹಾಕಿವಿ. ದೇವಿ ಧ್ಯಾನ ಮಾಡಬೇಕು, ಎಲ್ಲರಿಗೂ ಒಳ್ಳೇದಲ್ಲ ಅಂತ ಬೇಡ್ಕೋಬೇಕು. ದೇವ್ರ ದಿಂಡ್ರ ಮನ್ಯಾಗ ಶುಚಿ ಮಡಿಲೇ ಇದ್ಕೊಂಡು ದೇವ್ರ ಜಪ ತಪ ಮಾಡ್ತಾರ, ಎಲ್ಲರೂ ಮಂದಿ ಅಡ್ಡಾಡಿ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತಾರ. ಹಾಂ, ಅಂಥದ್ರೊಳಗೆ ಇವ್ರು ಈ ಥರ ಎಲ್ಲ ಮಾತಾಡ್ತಾರಪ್ಪ ಅಂತಾರಪ್ಪ ಅಂತಂದ್ರೆ ನನಗೆ ಬೇಜಾರಾಗಲ್ಲನ ಅಂತ ನೀವೇ ವಿಚಾರ ಮಾಡಿರಿ ಫ್ರೆಂಡ್ಸ. ರಗಡ್ ರಗಡ್ ನಮಗೂ ಈ ಸದ್ಯಕ್ಕೆ ಎಲ್ಲ ರೀತಿಯಿಂದನೂ ಸಾಕಷ್ಟು ಮನಸ್ಸಿಗೆ ಅಳಳೆ ಅದಾವ್ರಿ ನಮ್ಗೆ. ಹಾಗಾಗಿ ನನಗೆ ಭಾಳ ನೋವಾಯಿತು ಮನಸ್ಸಿಗೆ, ಅದಕ್ಕಂತೇಳಿ ಈ ವಿಡಿಯೋ ಮಾಡಿ ಹಾಕಕತ್ತಿರುವಂಥದ್ದು ರೀ. ಅದನ್ನು ಬಿಟ್ರೆ ಓದೋರು ಎಲ್ಲರೂ ಸಪೋರ್ಟ್ ಮಾಡ್ತೀರಿ. ಹಂಗಂದ್ರೆ ಸಪೋರ್ಟ್ ಮಾಡ್ದವ್ರಿಗೆ ಚಲೋ, ಮಾಡದೇ ಇರೋರಿಗೆ ಕೆಟ್ಟ ಅಂತ ನಾ ಹೇಳಂಗಿಲ್ಲ ಯಾವತ್ತೂ. ಎಷ್ಟು ಮಾಡ್ತಾರೆ ಅಷ್ಟು ಸೋಷಿಯಲ್ ಮೀಡ್ಯಾದೊಳಗೆ ಸೊ ಈ ಸೋಷಿಯಲ್ ಸೋಷಿಯಲ್ ಮೀಡ್ಯಾದೊಳಗೆ ರಗಡ್ ರಗಡ್ ಮಂದಿ ಏನೇನೋ ಮಾಡಿ ತಮ್ಮ ಹೊಟ್ಟೆ ತುಂಬಿಸ್ಕೊಳಕತ್ತಾರ. ನಾನು ಹೊಟ್ಟೆ ತುಂಬಿಸ್ಕೊಳಕನೇ ಬಂದಿರುವಂಥದ್ದು. ಒಂದು ಇರೋ ತನಕ ಎಲ್ಲರಿಗೂ ಬೇಕಲ್ರಿ, ಹೋಗುವಾಗ ಯಾರೂ ಹೋಗಂಗಿಲ್ಲ ಅಂತೇಳಿ ಎಲ್ಲರೂ ಏನು ಹಂಗೆ ಕುಂಡ್ರಕ್ಕಾಗ್ತೈತೆ? ಬೇಕಲ್ರಿ ಹೊಟ್ಟೆ ಊಟ, ಮೈಗೆ ಬಟ್ಟೆ ಬೇಕಲ್ಲ ಎಲ್ಲರಿಗೂ. ಮತ್ತು ನನ್ನ ಖುಷಿನ ಇವ್ರಿಗೆ ಯಾಕೆ ನೋಡೋಕೆ ಸಹಿಸ್ಕೊಳಕ್ಕೆ ಆಗೋವಲ್ತ ನನಗೆ ಗೊತ್ತಿಲ್ಲ. ಆ ದೇವಿಗೆ ಬಿಟ್ಟು ಬಿಟ್ಟೀನಿ ರೀ. ದಸರಿಯೊಳಗೆ ರಾಕ್ಷಸರನ್ನು ದುಷ್ಟರನ್ನು ಸಂಹಾರ ಮಾಡ್ತಾಳ ತಾಯಿ. ಒಂಬತ್ತು ದಿನ ಒಂಬತ್ತು ಅವತಾರವನ್ನು ಎತ್ತುತ್ತಾಳ. ಅವರೇ ನೋಡ್ಕೊಳಲಕ್ಕ ಒಳ್ಳೇದಾಗಲಿ ಎಲ್ಲರಿಗೂ. ಸೊ ನಾವು ಕೂಡ ಮನೆ ದೀಪ ಹಾಕಿದ್ದೀವಿ. ಆದಷ್ಟು ಪಾಸಿಟಿವ್ ಆಗಿಯೇ ನಾನು ಕೂಡ ಇರ್ತೀನಿ. ಸೊ ವಿಡಿಯೋಗಳು ಬರ್ತಾವ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಸ್ವಲ್ಪ ಹೆಲ್ತ್ ಅಪ್ಸೆಟು ಕೂಡ ಐತಿ, ಹಾಗಾಗಿ ಆದಷ್ಟು ಲಘುಟನೆ ಎಲ್ಲ ಥರದಿಂದ ರಿಕವರಿಯಾಗಿ ಒಳ್ಳೊಳ್ಳೆ ಲಾಗ್ಗಳು ಬರೋ ಅದಾವ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಬಟ್ ಇದು ಹಿಂಗೆ ಕಂಟಿನ್ಯೂ ಆತಂದ್ರೆ ನೆಕ್ಸ್ಟ್ ನೋಡೋಣಂತ ಫ್ರೆಂಡ್ಸ್, ನೆಕ್ಸ್ಟ್ ಸ್ಟೆಪ್ ಏನೈತಂತೇಳಿ. ಸೊ ಹಾಗಾಗಿ ನಮ್ಮನ್ನು ಕಂಡು ಭಾಳ ಜನ ದ್ವೇಷ ಮಾಡತ್ತಾರ, ನಮ್ಮನ್ನ ನೋಡಿ ಹೊಟ್ಟೆ ಉರ್ಕೊಳಕತ್ತಾರ ಅಂದ್ರೆ ನಾವೆಲ್ಲೋ ಒಂದು ಹೆಜ್ಜೆ ಮುಂದಿಟ್ಟು ಬೆಳ್ಯಾಕತ್ತೀವಿ ಅಂತಕ್ಕೆ ಸಾರ್ಥ ನೋಡ್ರಿ. ಅದನ್ನ ಬಿಟ್ಟು ಏನಿದ್ರು ನಾನು ಡೈರೆ ಡೈರೆಕ್ಟಾಗೇ ಮಾತಾಡಬೇಕು. ಒಂದು ಅವ್ರದರ ಹೆಚ್ಚಾಗತ್ತೆ, ಒಂದು ನಮ್ಮದರ ಹೆಚ್ಚಾಗತ್ತೆ. ಏನಾದರೂ ಪ್ರಾಬ್ಲಮ್ ಇದ್ರೆ ಸೊಲ್ಯೂಷನಾರ ಸಿಗ್ತೈತಿ. ಅದನ್ನು ಬಿಟ್ರೆ ಈ ಥರ ಎಲೆ ಮರಿ ಕಾಯಿ ಥರ ಎಲ್ಲೋ ಇದ್ಕೊಂಡು ಎಲ್ಲೋ ಮಾಡಿ ನಮ್ಮ ಜೀವನನ ನೋಡಿ ನಮ್ಮದು ಡೈಲಿ ರೂಟೀನನ್ನು ಅಪ್ಡೇಟನ್ನು ನಾನು ಕೊಡ್ತಿರ್ತೀನಿ. ಅವ್ರು ಹೆಂಗದಾರೋ ಎಲ್ಲಿದಾರೋ ಏನಂತ ನಮ್ಗೆ ಗೊತ್ತಾಗಲ್ಲ ಅಂತೇಳಿ ಅದೊಂದು ಬಂಡ ಧೈರ್ಯದಿಂದ ಕೆಲವ್ರು ಕಮೆಂಟ್ ಹಾಕ್ತಿರ್ತಾರೆ. ಕಮೆಂಟ್ಲಿಂದ ಸಾಕಷ್ಟು ಆಗಿಬಿಟ್ಟಿದಾವ. ನೀವೇ ನೋಡ್ತೀರಿ ಈಗ ಎಲ್ಲ ಥರದಿಂದನೂ ಸೋಷಿಯಲ್ ಮೀಡ್ಯಾದೊಳಗೆ ಏನೆಲ್ಲ ಆಗಿದಾವ ಅಂತೇಳಿ. ಅಂಥದ್ದೆಲ್ಲ ಮಾಡೋಕೆ ಹೋಗ್ಬಾರ್ದ್ರಿ. ಆಯಿತು, ಒಳ್ಳೇದನ್ನು ಬಯಸ್ರಿ, ಆಗಿಲ್ಲ ಈ ಥರ ಕಮೆಂಟ್ ಮಾಡಿ ಇನ್ನೊಬ್ರಿಗೆ ಮನ್ಸಿಗೆ ನೋವು ಮಾಡೋಂಥ ಕೆಲಸನ ಯಾವತ್ತೂ ಯಾರಿಗೂ ಮಾಡೋಕೆ ಹೋಗ್ಬಾರ್ದು. ಅದು ಮಾಡ್ಲೂ ಬಾರ್ದು, ಅದು ಭಾಳ ತಪ್ಪು. ಒಬ್ಬರು ಮನಸ್ಸು ಮರ ಮರ ಮರಗಿಸಿದ್ರೆ ಅದು ಪುಣ್ಯ ತಟ್ಟಂಗಿಲ್ಲ ರೀ ಅದು. ಇಷ್ಟ ಹೇಳ್ತೀನಿ. ಒಳ್ಳೆ ಲಾಗ್ದೊಳಗೆ ಒಳ್ಳೆ ಹ್ಯಾಪಿಯಾಗಿರುವಂಥ ಲಾಗ್ ಜೊತೆಗೆ ನಿಮ್ಮ ಜೊತೆ ಸಿಗ್ತೀನಿ. ಧನ್ಯವಾದಗಳು. ಸೊ ಯಾರಿಗೇ ಆಗಲ್ಲಕ್ಕ ಇದು ಮಾತ ಇಡೀ ಮಾನವ ಕುಲಕ್ಕೇ ಅನ್ವಯ ಆಗ್ತೈತೆ ನೋಡ್ರಿ. ಹಾಗಾಗಿ ಸೊ
छोटा शुभ.
ಮತ್ತೆ ಸಿಗೋಣ, ಬಾಯ್.